ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ಅಂಬೇಡ್ಕರ್ ವೃತ್ತದಲ್ಲಿ ಒಳ ಮೀಸಲಾತಿಯನ್ನು ಉದ್ದೇಶಿಸಿ ಕ್ರಾಂತಿಕಾರಿ ರಥ ಆಗಮಿಸಿದ ಹಿನ್ನೆಲೆಯಿಂದ ಜಗಳೂರು ತಾಲೂಕಿನ ಮಾದಿಗ ಸಮಾಜದ ವತಿಯಿಂದ ಅದ್ದೂರಿಯಾಗಿ ಸ್ವಾಗತಿಸಲಾಯಿತು. ಕ್ರಾಂತಿಕಾರಿ ಒಳ ಮೀಸಲಾತಿ ಹೋರಾಟಗಾರರಾದ ಭಾಸ್ಕರ್ ಪ್ರಸಾದ್ರವರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾದ ಹೆಗ್ಗೇರಿ ರಂಗಪ್ಪ, ಮಾದಿಗ ದಂಡೋರ ಜಿಲ್ಲಾ ಸಂಚಾಲಕರಾದ ಕುಬೇರಪ್ಪ, ಮಾದಿಗ ಸಮಾಜದ ರಾಜ್ಯ ಯುವ ಮುಖಂಡರಾದ ಆನಂದ್ ಚದುರುಗೋಳ, ಪ್ರಗತಿಪರ ಹೋರಾಟಗಾರರಾದ S Ravi Sureddahalli, doctor B R Ambedkar ಪುತ್ಥಳಿ ಸಮಿತಿಯ ಅಧ್ಯಕ್ಷರಾದ ತುಪ್ಪದಳ್ಳಿ ಪೂಜಾರಿ ಸಿದ್ದಪ್ಪ, ದಲಿತ ಸಂಘರ್ಷ ಸಮಿತಿಯ ಸಂಚಾಲಕರಾದ ಕುಬೇರಪ್ಪ, ಗ್ಯಾಸ್ ಓಬಣ್ಣ, ಪ್ರಭುರಾಜ್, ರಾಘು, ಮರಿಯಪ್ಪ, ಮೈಸೂರು ಪುಟ್ಟಪ್ಪ, ಪ್ರಗತಿಪರ ಹೋರಾಟಗಾರರಾದ ಜಿಗ್ಲಿ ಆಲೇಶ್, ಪ್ರಭಾಕರ್, ರುದ್ರಪ್ಪ, ರಾಜನಟಿ ಚಂದ್ರಪ್ಪ, ಪ್ರಗತಿಪರ ಹೋರಾಟಗಾರರಾದ ಶಂಭುಲಿಂಗಪ್ಪ, ಕೋಗು ತಿಪ್ಪೇಸ್ವಾಮಿ, ವ್ಯಾಸಗುಂಡನಹಳ್ಳಿ ರಾಜಪ್ಪ, ನಿವೃತ್ತ ಶಿಕ್ಷಕರಾದ ಶಿವಣ್ಣ, ಹನುಮಂತಪ್ಪ, ಇನ್ನು ಮುಂತಾದ ಅಪಾರ ಬಂಧು ಮಿತ್ರರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ಕ್ರಾಂತಿಕಾರಿ ಒಳ ಮೀಸಲಾತಿ ಹೋರಾಟಗಾರರಾದ ಭಾಸ್ಕರ್ ಪ್ರಸಾದರವರು ಒಳ ಮೀಸಲಾತಿಯನ್ನು ಉದ್ದೇಶಿಸಿ ಮಾತನಾಡಿದರು.
ಪಂಚಾಯತಿಗಳಿದ್ದಾವೆ. ಪ್ರತಿ ಪಂಚಾಯತಿಯಿಂದ ಒಂದಷ್ಟು ವೆಹಿಕಲ್ಗಳು ಬೆಂಗಳೂರು ತಲುಪ, ಯಾಕಂದ್ರೆ ಬೆಂಗಳೂರು ಅಂತ ನಿಮಗೆ ತ- ಬಹಳ ದೂರ ಅಲ್ಲ. ಸರ್ಕಾರವನ್ನ ಅವತ್ತು ಅಂತಿಮವಾಗಿ ಎಚ್ಚರಿಸೋಣ, ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀರಾ ಅಥವಾ ನಿಮ್ಮ ಸರ್ಕಾರದ ಹೆಣವನ್ನು ಎತ್ಕೊಂಡು ನಾವು ಮನೆಗೆ ಹೋಗ್ಬೇಕಾಗ್ತದೆ. ಆ ನಂತರ ಜೆಡ್ ಪಿ ಟಿ ಪಿಗಳಲ್ಲಿ ಅದ್ ಹೆಂಗೆ ಊರುಗಳಿಗೆ ಬರ್ತಾರೋ ನೋಡ್ತೀವಿ ಅನ್ನೋ ಎಚ್ಚರಿಕೆಯನ್ನ ನೀವು ಕೊಡ್ಬೇಕು. ಇಲ್ಲದೆ ಹೋದ್ರೆ ನಮ್ಗೆ ಗೆಲುವಾಗಲ್ಲ. ಏ, ಸರ್ಕಾರ ನಮ್ಮ ಪರವಾಗಿದೆ, ಮುಖ್ಯಮಂತ್ರಿಗಳು ನಮ್ಮ ಪರವಾಗಿ.